ಮತ್ತು ಜಾನಪದದಲ್ಲಿ ಪದವೀಧರರಾದವರಿಗೆ ಅಥವಾ ಜಾನಪದ ಅಧ್ಯಯನ ಮಾಡಿದವರಿಗೆ ಉದ್ಯೋಗಾವಕಾಶದ ಭರವಸೆ ಕೊಡಲಿಕ್ಕೂ ಸರ್ಕಾರದಲ್ಲಿ ಅವಕಾಶ ಇದೆ ಅಂತ ನಾನು ತಿಳಿದಿದ್ದೆ. ಅದು ಹೇಗೆ ಅಂದರೆ, ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳು ಅಂತ ನೇಮಕ ಮಾಡ್ತಾರೆ. ಗ್ರಾಮೀಣ ಬದುಕನ್ನೇ ಅಧ್ಯಯನ ಮಾಡಿದಂಥ ಈ ಯುವಕರನ್ನು ಆ ಆ ಹುದ್ದೆಗಳಿಗೆ ನೇಮಕ ಮಾಡಬೇಕು. ಅದನ್ನು ಆ ಅರ್ಹತೆಗೆ ಅದನ್ನು ಗೊತ್ತು ಮಾಡಿಬಿಟ್ರೆ ಅವರಿಗೆ ಅವಕಾಶ ಆಗ್ತದೆ. ಕನ್ನಡ ಸಾಹಿತ್ಯದಲ್ಲಿ ಹೊಸ ಪ್ರಜ್ಞೆ ಬೆಳೆಸಲಿಕ್ಕೆ ಪ್ರೇರಣೆ ನೀಡಿದಂಥವ್ರು ಅಂತಂದರೆ ನನಗೆ ಅನಂತಮೂರ್ತಿಯವರು, ಲಂಕೇಶ್ ಅವರು, ಮತ್ತು ನಮ್ಮ ಬರಗೂರು ರಾಮಚಂದ್ರಪ್ಪನವರು, ಕಲಬುರ್ಗಿಯವರು, ಇಂಥವರೆಲ್ಲ ಹೊಸ ದೃಷ್ಟಿಕೋನವನ್ನು ಇಟ್ಟುಕೊಂಡು ಬರೆದಂಥವರು ಮತ್ತು ಸಹಸ್ರಾರು ಜನ ಯುವಕರಿಗೆ ಪ್ರೇರಣೆ ನೀಡಿದಂಥವ್ರು.
ನಮಸ್ಕಾರ ಸರ್.
ನಮಸ್ಕಾರ.
ಆ, ನಾವು ನ್ಯಾಯಪಥದಿಂದ ಬಂದಿದ್ದೀವಿ. Naanugauri ಡಾಟ್ ಕಾಮ್ ಅಂತ ಒಂದು ವೆಬ್ಸೈಟ್ ಕೂಡ ಇದೆ. ನಿಮಗೆ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದಕ್ಕೆ ಅಭಿನಂದನೆಗಳು.
ವಂದನೆ.
ಏನನ್ನಿಸ್ತು ಸರ್ ನಿಮಗೆ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆ ಆದಾಗ? ಯಾಕಂದ್ರೆ ನೀವು ಸಾಹಿತ್ಯ ಪರಿಷತ್ತಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದವರು, ಮತ್ತೆ ಅಲ್ಲಿ ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡಿದವರು. ಸೊ ನಿಮ್ಮದು ಬೇಸಿಕಲಿ ಜನಪದ ಕ್ಷೇತ್ರ. ಈಗ ಅಲ್ಲಿಂದ ಆ, ಈಗ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದೀರಾ, ಏನನ್ನಿಸ್ತು ಸರ್?
ಏನಿದು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಆಗೋದು ಒಂದು ಒಂದು ಗೌರವದ ಸ್ಥಾನ ಅದು. ವಾಸ್ತವವಾಗಿ ನನ್ನ ವಯಸ್ಸಿನ ಲೆಕ್ಕದಲ್ಲಿ ನಾನು ಅದು ನನ್ನ ನನ್ನ ಆಯ್ಕೆ ಸೂಕ್ತ ಅಲ್ಲ ಅಂತ ಈಗಲೂ ಅನ್ನಿಸ್ತದೆ ನನಗೆ. ಆದರೂ ಕನ್ನಡ ಸಾಹಿತ್ಯ ಪರಿಷತ್ತು ನಮ್ಮೆಲ್ಲರ ಮಾತೃ ಸಂಸ್ಥೆ, ಮತ್ತು ಆ ಸಂಸ್ಥೆ ಕೈಗೊಂಡಂತಹ ನಿರ್ಧಾರನ ನಿರಾಕರಿಸೋದು ನನಗೆ ಮನಸ್ಸು ಬರಲಿಲ್ಲ. ಹಾಗಾಗಿ ಒಂದು ದೃಷ್ಟಿಯಿಂದ ಸಂಕೋಚದಿಂದಲೇ ಒಪ್ಕೊಂಡಿದ್ದೆ. ಏನೋ ಒಟ್ಟಲ್ಲಿ ಇದೊಂದು ಕನ್ನಡದ ಕೆಲಸ ಅಂತಲೂ ನಾನು ಭಾವಿಸಿದ್ದೇನೆ. ಕೊನೆಯ ಉಸಿರಿರೋ ತನಕ ನಾವು ಕನ್ನಡದ ಕೆಲಸ ಮಾಡ್ತಾ ಇರಬೇಕು ಅನ್ನೋ ಆ ದೃಷ್ಟಿಯಿಂದ ಒಪ್ಕೊಂಡಿದ್ದೇನೆ. ಸಂತೋಷದಿಂದ ನಾನು ಕಾರ್ಯನಿರ್ವಹಿಸ್ತೇನೆ. ಆದರೆ ಈ ಈ ಮುಖ್ಯವಾಗಿ ಸಮ್ಮೇಳನ ಅಂದರೆ ಸಮ್ಮೇಳನ ಅಧ್ಯಕ್ಷ ಭಾಷಣ. ಆ ಅಧ್ಯಕ್ಷ ಭಾಷಣಕ್ಕೆ ಎಷ್ಟರ ಮಟ್ಟಿಗೆ ನ್ಯಾಯ ಒದಗಿಸ್ತೀನೋ ನನಗೆ ಅದು ಗೊತ್ತಿಲ್ಲ. ಆದರೂ ನನ್ನ ಲೋಕಾನುಭವದ ಒಂದು ಸಾಮಾನ್ಯ ಜ್ಞಾನದಲ್ಲಿ ಏನು ಹೇಳಬೇಕು ಹೇಳಬೇಕು ಅದನ್ನು ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಸರ್, ನೀವು ಜನಪದ ವಿದ್ವಾಂಸರಾಗಿ ಕರ್ನಾಟಕಕ್ಕೆ ಪರಿಚಿತರು. ಆ, ನೀವು ಎಡಿಟ್ ಮಾಡಿದ ಪುಸ್ತಕಗಳಾಗಲಿ ಜನಪದ ಕಲೆಗಳ ಬಗ್ಗೆ, ಬ- ಆಮೇಲೆ ಹೊನ್ನ ಹೊತ್ತೇವು ಆ, ಆ ಪುಸ್ತಕ, ಆ, ಮತ್ತೆ ಆ, ಜನಪದ ಮ್ಯಾಗಝೈನ್ಗೆ ನೀವು ಎಕ್ಸಿಕ್ಯೂಟಿವ್ ಎಡಿಟರ್ ಆಗಿ ಸುಮಾರು ವರ್ಷ ಕೆಲಸ ಮಾಡಿದ್ರ, ಜನಪದ ಸಾಹಿತ್ಯ ಪರಿಷತ್ತಲ್ಲಿ ಇದ್ರ. ಸೊ ಈ ಥರ ಜನಪದದಲ್ಲಿ ನಿಮ್ಗೆ ಆಸಕ್ತಿ ಹೇಗೆ ಹುಟ್ಟಿತು ಮತ್ತೆ ಅದನ್ನ ಆ ಕೆಲಸಗಳ ಬಗ್ಗೆ, ನೀವು ಮಾಡಿದ ಕೆಲಸಗಳ ಬಗ್ಗೆ ಸ್ವಲ್ಪ ತಿಳಿಸ್ಬೋದಾ ಸರ್?
ನಾನು ಸಮ ನಾವು ಹುಟ್ಟಿದ್ದೇನೆ ಹಳ್ಳಿಯಲ್ಲಿ, ಸಾಮಾನ್ಯ ಸಣ್ಣ ಹಳ್ಳಿ, ಚಿಕ್ಕಮಗಳೂರು ಜಿಲ್ಲೆ.
ತರೀಕೆರೆ ತಾಲೂಕಿತ್ತು, ಈಗ ಅಜ್ಜಂಪುರ ತಾಲೂಕಾಗಿದೆ. ಒಂದು ಗೊಂಡೇದಹಳ್ಳಿ ಅಂತ ಒಂದು ಸಣ್ಣ ಗ್ರಾಮ, ಒಂದು ಎಪ್ಪತ್ತೆಂಬತ್ತು ಮನೆ ಗ್ರಾಮ. ಹಳ್ಳಿಯಲ್ಲಿ ಹುಟ್ಟಿದ್ರಿಂದ ಸಹಜವಾಗಿ ಹಳ್ಳಿಯ ವಾತಾವರಣದಲ್ಲಿ ನಾನು ಕಂಡಂತಹ ಜನಪದ ಕಲೆಗಳು, ಜನಪದ ಪದ್ಧತಿ, ಪರಂಪರೆಗಳು ಸಹಜವಾಗಿ ನನ್ನಲ್ಲಿ ಆಸಕ್ತಿ ಬೆಳೀಲಿಕ್ಕೆ ಅವಕಾಶ. ಮತ್ತು ಬಹಳ ಮುಖ್ಯವಾಗಿ ನನ್ನ ತಾಯಿ ಸೊಗಸಾಗಿ ಜನಪದ ಗೀತೆಗಳನ್ನು ಹಾಡ್ತಾಯಿದ್ರು. ಅದು ಸ್ವಲ್ಪ ಆ ರಾಗ ಧಾಟಿ ಒಂದಷ್ಟು ಕುತೂಹಲ ಮೂಡಿಸ್ತು. ಹಾಗೆ ನಮ್ಮ ಜಿ ತಾಲೂಕು ತರೀಕೆರೆಯಲ್ಲಿ ಒಬ್ಬರು ಬಹಳ ಪ್ರಸಿದ್ಧರಾದ ಜನಪದ ಗಾಯಕರಿದ್ದರು. ಅವರು ವೃತ್ತಿಯಿಂದ ವಕೀಲರಾದರು, ಕೆ ಆರ್ ಲಿಂಗಪ್ಪ ಅಂತ. ಭಾಳ ಸೊಗಸಾಗಿ ಹಾಡ್ತಾಯಿದ್ದರು. ಅವರ ಮಧುರ ಕಂಠದ ಹಾಡುಗಾರಿಕೆ ನನಗೆ ನನ್ನ ಮೇಲೆ ಬಹಳಷ್ಟು ಪ್ರಭಾವ. ಆಮೇಲೆ ಕರೀಂ ಖಾನ್ ಅವರು, ಅವರ ಹಾಡುಗಾರಿಕೆ, ಇವೆಲ್ಲ ಕೆಲವು ಕೆಲಸ ಮಾಡಿ ಹಾಗಾಗಿ ನನಗೆ ಆಸಕ್ತಿ ಇತ್ತು. ನಾನು ಮೊದಲು ನನ್ನ ಸುತ್ತಮುತ್ತ ಹಳ್ಳಿ ಸುತ್ತಮುತ್ತ ಇರುವಂತಹ ಜನಪದ ಗೀತೆಗಳನ್ನು ಸಂಗ್ರಹ ಮಾಡಿ ಆ ಕಾಲದಲ್ಲಿ ನಮ್ಮ ಹಳ್ಳಿಯಲ್ಲಿ ಒಂದು ಹಳ್ಳಿಯ ಬಳಗ ಅಂತ ಒಂದು ಒಂದು ಸಂಘ ಮಾಡಿಕೊಂಡು ಆ ಕಾಲದಲ್ಲಿ ಒಂದಷ್ಟು ಜನಪದ ಗೀತೆಗಳ ಸಂಗ್ರಹಗಳ ಪುಸ್ತಕಗಳನ್ನು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಮಾಡ್ತಾರೆ. ಆಮೇಲೆ ನಾವು ನಮ್ಮ ಬದುಕು ಭಾಳ ವಾಸ್ತವವಾಗಿ ನಾವು ಅತ್ಯಂತ ಬಡತನದಲ್ಲಿ ಇದ್ದ ಕಾರಣ ನಾನು ಹೆಚ್ಚು ಓದಲಿಕ್ಕಾಗಲಿಲ್ಲ. ಮಾಧ್ಯಮಿಕ ಶಾಲೆಯ ಮುಗಿಸಿ ಮತ್ತು ನನ್ನ ಪ್ರೌಢಶಾಲೆ ಬರೆಯೋ ಹೊತ್ತಿಗೆ ಸ್ವಾತಂತ್ರ್ಯ ಹೋರಾಟದ ಚಳ ಇದರಲ್ಲಿ ನಾವು ಮುಳುಗಿಬಿಟ್ವು. ಹೀಗಾಗಿ ಮತ್ತು ಮನೆಯಲ್ಲಿ ಬಡತನ, ಹೆಚ್ಚಿನ ಶಿಕ್ಷಣ ಇಲ್ಲದೇ ನಾನು ಅನಿವಾರ್ಯವಾಗಿ ಸಾವಿರದ ಒಂಬೈನೂರ ನಲವತ್ತು ನಮ್ಮ ಸ್ವಾತಂತ್ರ್ಯ ಬಂದ ವರ್ಷವೇ ನಾನು ಶಿಕ್ಷಕ ವೃತ್ತಿ ಸೇರಿದೆ. ಶಿಕ್ಷಕನಾದ ಮೇಲೂ ಕೂಡ ನನಗೆ ಸಹಜವಾದಂಥ ಆಸಕ್ತಿಯಿಂದ ಆಗ ಎಲ್ಲಿ ನಾನು ಶಿಕ್ಷಣ ಶಿಕ್ಷಕನಾಗಿದ್ದೆನೋ ಆ ಸ್ಥಳದಲ್ಲೇ ಅಲ್ಲಿರುವಂತಹ ಜನಪದ ಗೀತೆಗಳನ್ನು ಸಂಗ್ರಹ ಮಾಡೋದು, ಹಳ್ಳಿಗರೊಡನೆ ಮಾತನಾಡೋದು, ಇದು ಹವ್ಯಾಸವನ್ನು ಬೆಳೆಸಿಕೊಂಡೆ. ಆನಂತರ ನಾನು ಶಿಕ್ಷಕನಾದ ನಂತರ ಮತ್ತು ಸರ್ಕಾರ ನನ್ನನ್ನು ಆಗಿನ ಸಮುದಾಯ ಅಭಿವೃದ್ಧಿ ಯೋಜನೆ ಅಂತ ಇತ್ತು. ಆ ಯೋಜನೆಯಲ್ಲಿ ನನ್ನನ್ನು ಸಮಾಜ ಶಿಕ್ಷಣ ವಿಸ್ತರಣಾಧಿಕಾರಿ ಅಂತ ನೇಮಕ ಮಾಡಿದರು. ಸಮಾಜ ಶಿಕ್ಷಣ ವಿಸ್ತರಣಾಧಿಕಾರಿ ಅಂದರೆ ಸೋಷಿಯಲ್ ಎಜುಕೇಷನ್ ಎಕ್ಸ್ಟೆನ್ಷನ್ ಆಫೀಸರ್ ಅಂತ ಆ ಕಾಲದಲ್ಲಿ.
ಓಕೆ.
ಸಮ ಈಗ ತರಗತಿಯಲ್ಲಿ ಶಿಕ್ಷಣ ಮಾಡ್ತಿದ್ದಂಥ ನಾನು ಸಮಾಜ ಶಿಕ್ಷಣದ ಒಂದು ವೃತ್ತಿಗೆ ಹೋದೆ. ಹಾಗಾಗಿ ಅಲ್ಲಿ ನನಗೆ ಎಚ್ ಎಲ್ ನಾಗೇಗೌಡರು ಪರಿಚಯ ಆಯಿತು.
ಹ್ಮ್ ಹ್ಮ್.
ಅವರು ಅಲ್ಲಿ ಜಿಲ್ಲಾಧಿಕಾರಿಗಳಾಗಿದ್ದರು. ಅವರು ಬಹಳ ಜಾನಪದ ಬಗ್ಗೆ ಬಹಳ ತುಂಬ ಕೆಲಸ ಮಾಡಿ ಅವರು ನನ್ನ ಚಟುವಟಿಕೆಯನ್ನು ನೋಡಿ ನಾನು ಶಿವ ಹಾಸನ ಶಿವಮೊಗ್ಗಕ್ಕೆ ಬರಬೇಕಂತ ಶಿವಮೊಗ್ಗಕ್ಕೆ ನನ್ನ ವರ್ಗ ಮಾಡಿದ್ರು. ಅಲ್ಲಿ ವಿಕಾಸವಾಣಿ ಅಂತ ಒಂದು ಪತ್ರಿಕೆ ಮಾಡಿ ನಾನು ಸಂಪಾದಕನಾದೆ, ಅವರು ಅಧ್ಯಕ್ಷರಾಗಿದ್ದರು.
ಹಾಗಾಗಿ ಆ ಪತ್ರಿಕೆ ಮತ್ತು ನನ್ನ ಸಮಾಜದ ಶಿಕ್ಷಣ ಚಟುವಟಿಕೆಗಳು, ಹಳ್ಳಿ ಹಳ್ಳಿಗಳಲ್ಲಿ ಯುವಕರನ್ನು ಸಂಘಟನೆ ಮಾಡೋದು, ಅಲ್ಲಿ ಜನಪದ ಕಲೆಗಳಿದ್ದರೆ ಪ್ರದರ್ಶನ ಮಾಡೋದು, ಇಂಥ ಎಲ್ಲ ಚಟುವಟಿಕೆಗಳಿಂದ ಸ್ವಲ್ಪ ಅದು ವಿಸ್ತರಿಸ್ತಾ ಬಂತು. ಅದಾದ ನಂತರ ಸರ್ಕಾರ ನನ್ನನ್ನು ವಾರ್ತಾ ಇಲಾಖೆಗೆ ಪಂಚಾಯತ್ ರಾಜ್ ಅಂತ ಒಂದು ಪತ್ರಿಕೆ ಬರ್ತಾಯಿತ್ತು.
ಹ್ಮ್
ಅದು ಈ ಕರ್ನಾಟಕ ವಿಕಾಸ ಅಂತೇನೋ ಆಗಿರಬೇಕು. ಆ ಪತ್ರಿಕೆಯ ಸಹಸಂಪಾದಕನಾಗಿ ನನ್ನನ್ನು ವರ್ಗ ಮಾಡಿ ಅಲ್ಲಿ ಕೆಲಸ ಮಾಡುವಾಗಲೂ ಕೂಡ ನಾನು ಕ್ಷೇತ್ರಗಳಿಗೆ ಹೋದಾಗ ಕೆಲವು ಸಂದರ್ಶನಗಳು ಮಾಡೋದು ಜನಪದ ಕಲಾವಿದರೊಡನೆ, ಇದು ಬೆಳೀತಾ ಬಂತು. ಅದಾದ ಮೇಲೆ ಮತ್ತೆ ಸರ್ಕಾರವೇ ನನ್ನ ಜನಪದ ಅಂತ ಒಂದು ಪತ್ರಿಕೆ ಬರ್ತದೆ, ಅದಕ್ಕೆ ಉಪಸಂಪಾದಕನಾಗಿ ನೇಮಕ ಮಾಡಿದೆ. ಅಲ್ಲಿಯೂ ಕೂಡ ನಾನು ಕ್ಷೇತ್ರಗಳಿಗೆ ಹೋದಾಗ ಒಂದು ಇಂಥ ಒಂದು ವಿಷಯಗಳನ್ನು ಸಂಗ್ರಹ ಮಾಡೋದ್ರಲ್ಲಿ ಮಾಡ್ತಾ ಬಂದೆ. ಅದಾದ ನಂತರ ಮತ್ತೆ ಸರ್ಕಾರ ನನ್ನನ್ನು ವಿಶ್ವ ಬ್ಯಾಂಕ್ ಯೋಜನೆಯಲ್ಲಿ ಕೂಡ ಭಾರತ ಜನಸಂಖ್ಯಾ ಯೋಜನೆಯಲ್ಲಿ ಒಂದು ಪ್ರಕಾಶ ಪ್ರಕಟಣಾ ವಿಭಾಗದ ಸಂಪಾದಕನಾಗಿ ನೇಮಕ ಮಾಡಿ, ಕುಟುಂಬ ಅಂತ ಹೇಳಿ. ನಾನು ಆಗ ಆ ಕುಟುಂಬ ಸಂಪಾದಕನಾಗಿದ್ದಾಗ ಒಂದು ಭಿತ್ತಿಪತ್ರ, ಭಿತ್ತಿ ವಾರ್ತಾಪತ್ರ ತಂದು ಕುಟುಂಬ, ಅದು ಬಹುಶಃ ಇಡೀ ಭಾರತದಲ್ಲೇ ಅದು ಮೊಟ್ಟ ಮೊದಲನೇ ಭಿತ್ತಿಪತ್ರ. ಅದನ್ನು ಕೇಂದ್ರ ಸರ್ಕಾರದ ಸಚಿವ ಮಂಡಳಿ ಸಭೆಯಲ್ಲಿ ಅದನ್ನು ಮೆಚ್ಚುಗೆ ವ್ಯಕ್ ರಿಕಾ ದಾಖಲಿಸಿದ್ದಾರೆ. ಅವೆಲ್ಲ ಸಂಪರ್ಕದಿಂದಾಗಿ ಜನ ಜನಸಂಪರ್ಕವು ಹೆಚ್ಚಾಯಿತು. ಮತ್ತು ಇಲ್ಲಿ ಬೆಂಗಳೂರಿಗೆ ನಾನು ಬಂದದ್ದರಿಂದ ಅನೇಕ ಜನ ವಿದ್ವಾಂಸರು, ಸಾಹಿತಿಗಳ ಪರಿಚಯ ಹೆಚ್ಚಾಯಿತು. ಬಹಳ ಮುಖ್ಯವಾಗಿ ನಮ್ಮ ನಾಗೇಗೌಡರು ಮತ್ತು ಹಾಮಾನಾಯಕರು, ಜೆ ಜವರೇಗೌಡರು, ಜಿ ಎಂ ಪರಮಶಿವಯ್ಯನವರು, ಪಿ ಆರ್ ತಿಪ್ಪೇಸ್ವಾಮಿಯವರು, ಹೀಗೆ ಜನಪದ ಕ್ಷೇತ್ರದಲ್ಲಿ ಮತಿಘಟ್ಟ ಕೃಷ್ಣಮೂರ್ತಿಯವರು, ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಬಹುತೇಕ ಜನ ಹೆಚ್ಚು ಪರಿಚಯಕ್ಕೆ ಬಂದರು. ಅವರ ಒಡನಾಟದಿಂದ ಮತ್ತು ಅವರ ಸಂಪರ್ಕದಿಂದ ನಾವೆಲ್ಲ ಪರಸ್ಪರ ಕೂತು ಒಂದು ಜಾನಪದಕ್ಕೆ ಜ ಮೀಸಲಾದಂಥ ಒಂದು ಸಮ್ಮೇಳನ ಏಕೆ ಮಾಡಬಾರ್ದು ಅಂತ ತೀರ್ಮಾನ ಮಾಡಿ ಆಗ ನಾವು ತರೀಕೆರೆಯಲ್ಲಿ ಮೊಟ್ಟ ಮೊದಲೇ ಬಾರಿಗೆ ಪ್ರಥಮ ಜನಪದ ಸಾಹಿತ್ಯ ಸಮ್ಮೇಳನ ಮಾಡಿದ್ವಿ.
ತರೀಕೆರೆ ಸಮ್ಮೇಳನ ತುಂಬಾ
ಆಗ ಹೊರಮಂದ ಹೊಲಕ್ಕೆಲ್ಲ ಅನ್ನುವಂಥ ಗ್ರಂಥ. ಆ ಸಂದರ್ಭದಲ್ಲಿ ಕರ್ನಾಟಕದ ಬಹುತೇಕ ಭಾಗ ಭಾಗಗಳಿಂದ ಬಂದಂಥ ಬಹುತೇಕ ಜಾನಪದ ಕ್ಷೇತ್ರ ತಜ್ಞರು ಪಾಲ್ಗೊಂಡಿದ್ದನ್ನು, ಮತ್ತು ಜನಪದ ತಜ್ಞರು ಮತ್ತು ಕಲಾವಿದರು ಒಂದೇ ವೇದಿಕೆ ಮೇಲೆ ಇದ್ದದ್ದು ಒಂದು ವಿಶೇಷ. ಆ ಆ ಸಮ್ಮೇಳನದಲ್ಲೇ ನಾವು ಮಾಡಿದಂಥ ಕೆಲವು ತೀರ್ಮಾನ ಅಂದರೆ ಜನಪದ ಸಾಹಿತ್ಯ, ಜನಪದ ಜಾನಪದ ಪರಿಷತ್ತಾಗಬೇಕು, ಜಾನಪದಕ್ಕೊಂದು ಅಕಾಡೆಮಿ ಆಗಬೇಕು, ಜಾನಪದದ್ದೇ ಒಂದು ವಿಶ್ವವಿದ್ಯಾಲಯ ಆಗಬೇಕು ಅಂತ ಆಗ ನಿರ್ಣಯ ಮಾಡಿ, ಆ ನಿರ್ಣಯಗಳ ಅಂಗೀಕಾರಕ್ಕೆ ಒಂದಷ್ಟು ಕಾಲ ಹಿಡೀತಾದರೂ ಕೂಡ ನಾಗೇಗೌಡರು ಬೆಂಗಳೂರಿಗೆ ಬಂದ ಮೇಲೆ ನಾವು ಜಾನಪದ ಪರಿಷತ್ತನ್ನು ಆರಂಭ ಮಾಡಿ, ಅವರೇ ಪರಿಷತ್ತಿನ ಮೊದಲನೇ ಅಧ್ಯಕ್ಷರಾದರು, ನಾನೇ ಕಾರ್ಯದರ್ಶಿಯಾಗಿ ಕೆಲಸ ಮಾಡಲು ಶುರು ಮಾಡಿ ಜಾನಪದ ಜಗತ್ತು ಅಂತ ಪತ್ರಿಕೆಯನ್ನು ಕೂಡ ಹೊರಡಿಸಿದ್ವಿ.
ಹ್ಮ್ ಹ್ಮ್
ಅದಾದ ಮೇಲೆ ನಾವು ಜಾನಪದ ಲೋಕ ಅದನ್ನು ಸ್ಥೂಲ ರೂಪರೇಖೆ ಹಾಕಿದ್ದು ನಾನು ಅನ್ನೋ ಸಂತೋಷ ನನಗಿದೆ. ಆಮೇಲೆ ಜಾನಪದ ಅಕಾಡೆಮಿಗಾಗಿ ನಮ್ಮ ಹೋರಾಟ ನಡೀತು, ಅದು ಕೂಡ ಯಶಸ್ವಿಯಾಯಿತು. ಸರ್ಕಾರ ಜಾನಪದ ಹಾಗೆ ಸರ್ಕಾರ ಆರಂಭಿಸಿ ಜಾನಪದ ಅಕಾಡೆಮಿಗೆ ನಾನು ಮುಂದೊಂದು ದಿವಸ ನಾನೇ ಅಧ್ಯಕ್ಷನಾಗ್ತೀನಿ ಅಂತ ನಾನೇನು ಯೋಚನೆ ಮಾಡಲಿಲ್ಲ. ನಾನು ಅಧ್ಯಕ್ಷನಾಗುವಂಥ ಅವಕಾಶ ಸಿಕ್ತು. ಅಧ್ಯಕ್ಷನಾದ ಕಾಲದಲ್ಲಿ ಈ ಜನಪದ ಒಂದು ಜಾನಪದ ಶಬ್ದಕೋಶ ಒಂದು ಮಾಡಿ ನಿರ್ಮಾ ಮಾಡಿ ಅದಕ್ಕೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರು ನೆರವು ನೀಡಿದರು. ಮುಖ್ಯಮಂತ್ರಿ ಚಂದ್ರು ಅದಕ್ಕೆ ಅಧ್ಯಕ್ಷರಾಗಿ. ಆವಾಗಲೇ ಈ ವಿಶ್ವವಿದ್ಯಾಲಯದ ಬಗ್ಗೆ ಏನಾದರೂ ಮಾಡಬೇಕು ಬಹಳ ದಿವಸದಿಂದ ಇದ್ದಂಥ ನನ್ನ ಮನಸ್ಸಿನಲ್ಲಿ. ಆಗ ರಾಜ್ಯದ ಎಲ್ಲ ಜನಪದ ವಿದ್ವಾಂಸರನ್ನ ಕರೆಸಿ ಒಂದು ಕಡೆ ವಿಚಾರ ವಿನಿಮಯ ಮಾಡಿ ಅವರು ಕೊಟ್ಟಂಥ ಸಲಹೆಗಳನ್ನೆಲ್ಲ ಆಧಾರವಾಗಿ ಇಟ್ಕೊಂಡು ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಕೊಟ್ಟು, ಅದರಲ್ಲಿ ಆ ಯೋಜಿತ ವಿಶ್ವವಿದ್ಯಾಲಯದ ರೂಪುರೇಖೆಗಳೇನು, ಅದರ ಮುಂದಿನ ಏನು, ಅದರ ನಿರ್ವಹಣೆ ಹೇಗೆ ಅನ್ನೋದು, ಮತ್ತು ಜಗತ್ತಿನಲ್ಲಿ ಜಾನಪದಕ್ಕೆ ಮೀಸಲಾದಂತಹ ಒಂದು ವಿಶ್ವವಿದ್ಯಾಲಯ ಎಲ್ಲಿಯೂ ಇರಲಿಲ್ಲ. ಡೆನ್ಮಾರ್ಕ್ ಅಂತ ಕಡೆ ಫೋಕ್ ಹೈಸ್ಕೂಲ್ಸ್ ಅಂತ ಒಂದೆಲ್ಲೋ ಆರಂಭ ಆಗಿ ಇನ್ನು ಅದಕ್ಕೆ ಯೋಚನೆ ಮಾಡಿ ಅದಕ್ಕೆ ಒಳ್ಳೆಯ ಬೆಂಬಲ ಸಿಕ್ತು. ಆಗ ಮುಖ್ಯಮಂತ್ರಿಗಳಾಗಿದ್ದ ಯಾರು ಯಾರಿದ್ದರೂ ಗೊತ್ತಿಲ್ಲ ನನಗೆ, ಅವರು ಸರ್ಕಾರ ನಮ್ಮ ಪ್ರಸ್ತಾವನೆ ಒಪ್ಪಿಕೊಂಡು ಸರ್ಕಾರ ಅದಕ್ಕೆ ಮಂಜೂರಾತಿ ಕೊಡ್ತು. ಅದೊಂದು ಸಂತೋಷದ ವಿಚಾರ. ಆದರೆ ಜಾನಪದ ಅಕಾಡೆಮಿ ಸ್ಥಾಪನೆಯಾಗಿದ್ದೇನೋ ಸರಿ, ಅದರದಕ್ಕೆ ಸಿಕ್ಕಬೇಕಾದಂಥ ಪೋಷಣೆ ಇಲ್ಲ ಅನ್ನೋದು ನನಗೆ ತುಂಬ ವ್ಯಥೆ ಉಂಟು ಮಾಡಿತ್ತು. ತುಂಬ ಚಿಂತಾಜನಕ ಸ್ಥಿತಿಯಲ್ಲಿ ಅದು ನಡೀತಾ ಇದೆ ಅಂತ ಅನ್ನಿಸ್ತದೆ. ಯಾಂತ್ರಿಕ ಸಿ ಅದಕ್ಕೆ ಇದುವರೆಗೂ ಕೂಡ ಖಾಯಮಾದ ಸಿಬ್ಬಂದಿ ನೇಮಕ ಮಾಡಿಲ್ಲ, ಅದಕ್ಕೆ ಬೇಕಾದ ನೆರವು ಸಿಗ್ತಾ ಇಲ್ಲ. ಜಾನಪದ ವಿಶ್ವವಿದ್ಯಾಲಯ ವಾಸ್ತವವಾಗಿ ಉಳಿದ ಎಲ್ಲ ಸಾಮಾನ್ಯ ಶಿಕ್ಷಣದ ವಿಶ್ವವಿದ್ಯಾಲಯದ ಅಲ್ಲ, ಗುಡ್ಗಾಡಿನ ಜನರ ಬದುಕಿಗೆ ಸಂಬಂಧಪಟ್ಟಂತಹ ಒಂದು ವಿಶ್ವವಿದ್ಯಾಲಯ. ಅದಕ್ಕಾಗಿ ಅದಕ್ಕೆ ಸರ್ಕಾರ ಸಾಕಷ್ಟು ನೆರವು ಕೊಡಬೇಕು. ಮತ್ತು ವಿಶ್ವದಲ್ಲೇ ಅದೊಂದು ವಿಶಿಷ್ಟವಾದಂಥ ವಿಶ್ವವಿದ್ಯಾಲಯ ಕರ್ನಾಟಕದಲ್ಲಿ ಇದೆ ಅನ್ನುವಂತಹ ಅಭಿಮಾನ ನಿಮಗೆ ಉಂಟಾಗಬೇಕು ಅಂತ ನಾನು ಸರ್ಕಾರಕ್ಕೆ ಹೇಳ್ತಾನೇ ಇದ್ದೇನೆ. ಅದು ಯಾವಾಗ ಆಗುತ್ತೋ ಹಾಗೆಯೇ ಕನ್ನಡ ವಿಶ್ವವಿದ್ಯಾಲಯ ಸ್ಥಿತಿಯೂ ಹಾಗೇ ಇದೆ. ಅದಕ್ಕೂ ಕೂಡ ಪೂರ್ಣವಾದಂಥ ನೆರವು ಕೊಡಬೇಕು ಅಂತ ನಾನು ಸರ್ಕಾರದಲ್ಲಿ.
ಸರ್, ಈಗ ಜನಪದ ಅಧ್ಯಯನ ಅಂದ್ರೆ ಒಂದು ಬೇರೆ ಬೇರೆ ಜೀವನ ಕ್ರಮಗಳ ಅಧ್ಯಯನ ಅದು.
ಆ, ಅದು ಈಗ ನಮ್ಮ ಇವತ್ತಿನ ದಿನಕ್ಕೆ, ಅಂದರೆ ಇವತ್ತು ಈ ಆಧುನಿಕತೆಗೆ ತೆರ್ಕೊಂಡಿರುವಂಥ ನಗರ ನಗರ ಪ್ರದೇಶಗಳು ಮತ್ತು ಜನಗಳು ಅಥವಾ ಬೇರೆ ಬೇರೆ ಸಂಘರ್ಷಗಳು ಇರುವಂಥ ಇವತ್ತಿನ ಸ್ಥಿತಿಲಿ ಆ ಅಧ್ಯಯನಗಳು ಏನಾದರೂ ಬೆಳಕು ತೋರಬಲ್ಲವಾ ಅನ್ನೋದು ನೀವು ಸ್ವಲ್ಪ ಅದನ್ನ ಬಿಡಿಸಿ ಹೇಳ್ಬೋದು.
ಬದಲಾವಣೆ ಅದು ಕಾಲದ ನಿಯಮ, ಅದು ಬದಲಾವಣೆ ಆಗ್ತದೆ. ಮತ್ತು ಈಗಂತೂ ಜಾಗತೀಕರಣ ಆದಮೇಲಂತೂ ನಮ್ಮ ಭಾಷೆ, ಸಂಸ್ಕೃತಿ, ಪದ್ಧತಿ, ಪರಂಪರೆಗಳು ಇವೆಲ್ಲ ಬದಲಾವಣೆ ಸಹಜ ಇದೆ. ಈ ಬದಲಾವಣೆ ಬೇಕು. ಮನುಷ್ಯನ ಅವನ ಪರಂಪರೆಯನ್ನೇ ಹಾಗೆ ಬಂದಿದೆ, ಬದಲಾವಣೆಯಿಂದಲೇ ಬೆಳೆದು ಬಂದಿದೆ. ಹಾಗೆ ಇಂಥ ಸಂದರ್ಭದಲ್ಲಿ ಜನ ಜಾನಪದದ ರಕ್ಷಣೆ, ಸಂರಕ್ಷಣೆ ಅಥವಾ ಸಂವರ್ಧನೆ ಹೇಗೆ ಅನ್ನೋದು ಸಹಜವಾದ ಪ್ರಶ್ನೆ. ನಾವು ಹೇಳೋದು ಹೇಗೆ, ಇವತ್ತು ಹಿಂದಿನ ಬೀಸೋಕಲ್ಲನ್ನು ಇವತ್ತು ಬಳಸಿ ಅಂದರೆ ಆಗೋದಿಲ್ಲ. ಕಾಲದ ಇದಕ್ಕೆ ಅಗತ್ಯಕ್ಕೆ ತಕ್ಕಂತೆ ಬೇಡಿಕೆ ನಡೀತದೆ. ಆದರೆ ಆ ಮೂಲ ಪದ್ಧತಿಗಳಲ್ಲಿ ಮೂಲ ಅವರ ಕೆಲಸ ಮಾಡುವ ರೀತಿ ನೀತಿಗಳು, ಅವರ ಆಚಾರ ವ್ಯವಹಾರಗಳು, ಅವರ ಮಾತುಕತೆಗಳು, ಇವುಗಳಲ್ಲಿರ್ತಕ್ಕಂಥ ಸತ್ವಗಳನ್ನು ಎಷ್ಟು ಮಟ್ಟಿಗೆ ನಾವು ನಮ್ಮ ಕಾಲಕ್ಕೆ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋ ವಿಚಾರ ಮಾಡಿ. ಎಷ್ಟೋ ವೈಜ್ಞಾನಿಕ ಅವರ ಪದ್ಧತಿಗಳಲ್ಲಿ ಎಷ್ಟೋ ವೈಜ್ಞಾನಿಕ ಅಂಶ, ಉದಾಹರಣೆಗೆ ಕೃಷಿ ಪದ್ಧತಿ. ಕೃಷಿ ಇವತ್ತು ಸಾವಯವ ಕೃಷಿಯ ಅನೂಚನವಾಗಿ ಬಂದಂತಹದ್ದು ತಲೆಮಾರುಗಳಿಂದ. ಅದು ಈಗ ವೈ ವಿಜ್ಞಾನ ಎಷ್ಟು ಮುಂದುವರೆದಿದೆ ಕೃಷಿ ವಿಜ್ಞಾನ. ಆದರೂ ಕೃಷಿ ವಿಜ್ಞಾನಿಗಳೇ ಈಗ ಸಾವಯವ ಕೃಷಿಗೆ ಒಪ್ಕೊಳ್ತಾ ಇದ್ದಾರೆ. ಹಾಗಾಗಿ ಇಂಥ ಮೂಲಭೂತ ಅಂಶಗಳೇನಾರು ಇದ್ದರೆ ಅವನ್ನು ಎಷ್ಟರ ಮಟ್ಟಿಗೆ ನಮ್ಮ ಆಧುನಿಕ ಬದುಕಿಗೆ ಅಳವಡಿಸಿಕೊಳ್ಳಿಕ್ಕೆ, ಅನ್ವಯಿಸಲಿಕ್ಕೆ ಸಾಧ್ಯ ಅನ್ನೋ ಬಗ್ಗೆ ಹೆಚ್ಚಿನ ಸಂಶೋಧನೆ ಆಗಬೇಕು, ಭಾಳ ಕೆಲಸ ಆಗಬೇಕು ಇದರಲ್ಲಿ ಅನ್ನೋ ದೃಷ್ಟಿ. ಮತ್ತು ಜನಪದ ಕಲೆಗಳಂತೂ ಅವನು ಅದ್ಭುತವಾದಂತಹ ವೈವಿಧ್ಯತೆ ಇದೆ ಅದರಲ್ಲಿ, ವರ್ಣ ವರ್ಣಮಯವಾದಂತಹ ಕಲೆಗಳು. ಅವನ್ನು ಉಳಿಸ್ಕೊಳ್ಳೋದ್ರಲ್ಲಿ ಏನೂ ತೊಂದರೆ ಅವತ್ತು ಬೇಕು. ಆದರೆ ಇವತ್ತು ದುರದೃಷ್ಟ ಅವು ಕೇವಲ ರಾಜಕೀಯ ಮೆರವಣಿಗೆಗಳಿಗೋ ಮತ್ಯಾವುದಕ್ಕೂ ಬಳಕೆ ಆಗೋದಾಗ್ಬಿಟ್ಟು ಅದಾಗಬಾರ್ದು. ಅದು ವಾಸ್ತವವಾಗಿ ಅದೊಂದು ಸಹಜವಾಗಿ ತಮ್ಮ ಹಳ್ಳಿಯ ಗ್ರಾಮೀಣ ಅಂಗಳದಲ್ಲಿ ತಮ್ಮಷ್ಟಕ್ಕೆ ತಾವು ಅದು ಆಡಬೇಕಾದಂಥ ಒಂದು ಸ್ಥಿತಿ ಉಂಟಾಗಬೇಕು, ಅಂಥ ವಾತಾವರಣ ಉಂಟಾಗಬೇಕು. ಅದು ಅದನ್ನು ಬೆಳೆಸಬೇಕು ಅನ್ನೋದು ನಮ್ಮ ಆಸೆ. ವಾಸ್ತವವಾಗಿ ನಾನು ಜಿ ನಾರಾಯಣ ಅವರ ಪರಿಷತ್ತಿನ ಅಧ್ಯಕ್ಷರಾಗಿದ್ದಾಗ ನಾನು ಜಾನಪದ ವಿಭಾಗದ ಸಂಚಾಲಕನಾಗಿ ಆ ಸಂದರ್ಭದಲ್ಲೇ ಮೊದಲ ಬಾರಿಗೆ ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂಥ ಕ ಜನಪದ ಕಲೆಗಳನ್ನು ಗುರುತಿಸಿ ನಾವೆಲ್ಲ ಜಿಲ್ಲೆಗಳಿಗೂ ಕ್ಷೇತ್ರ ಕಾರ್ಯಕರ್ತರ ನೇಮಕ ಮಾಡಿ ಜನಪದ ಕಲೆಗಳನ್ನು ಗುರುತಿಸಿ ಆಯಾ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಲಾ ಪ್ರದರ್ಶನ ಮಾಡಿ ಅದಾದ ಮೇಲೆ ರಾಜ್ಯ ಮಟ್ಟದನ್ನು ನಾವು ಕೋಟೆ ಮೈದಾನದಲ್ಲಿ ಮಾಡಿ ಅದಕ್ಕೆ ನಮ್ಮ ಪತ್ರಿಕಾ ಮಾಧ್ಯಮದವರು ತುಂಬ ತುಂಬ ಪ್ರಚಾರ ಕೊಟ್ಟರು. ಬಹಳ ಸಂತೋಷ. ಯಾಕೆಂದರೆ ಅದು ಅದೇ ಮೊಟ್ಟ ಮೊದಲ ಬಾರಿಗೆ ನಗರದ ಜನ ಜನಪದ ಕಲೆಗಳನ್ನು ನೋಡಿದ್ದು. ನಮ್ಮ ಮೆಜೆಸ್ಟಿಕ್ಕಿಂದ ನಮ್ಮ ರವೀಂದ್ರ ಕಲಾ ಕ್ಷೇತ್ರದವರೆಗೆ ನಡೆದಂಥ ಸಾವಿರ ಜನಗಳ ಕಲಾವಿದರ ಮೆರವಣಿಗೆ, ಇದೆಲ್ಲ ಒಂದು ವಿಶಿಷ್ಟವಾದಂಥ ಅನುಭವ ನಗರ ಜೀವನ ಜೀವನ ಜನಕ್ಕೆ ಕೊಡ್ತದೆ. ಆವಾಗಲೇ ನಾನು ಕರ್ನಾಟಕ ಜನಪದ ಕಲೆಗಳು ಅಂತ ಒಂದು ಗ್ರಂಥ ಮಾಡಿದೆ. ಒಂದು ಸಾಕ್ಷಿ ಚಿತ್ರನೂ ಕೂಡ ಮಾಡಿ ಆ ಸಂದರ್ಭದಲ್ಲಿ ಒಂದು ಅಸ್ ಎಲ್ಲ ಕಲೆಗಳೆಲ್ಲ ಸ್ವಲ್ಪ ಕಲೆ ಸುಮಾರು ನೂರು ನೂರ ನಲವತ್ತು ಕಲೆಗಳಷ್ಟು ಅದನ್ನು ಗ್ರಂಥಸ್ಥ ಮಾಡಿದ್ದೀವಿ. ಇನ್ನೊಂದು ಹತ್ತು ಹದಿನೈದು ಕಲೆಗಳನ್ನು ಸಾಕ್ಷಿ ಚಿತ್ರ ಮಾಡಿದ್ವಿ. ಹೀಗಾಗಿ ಸ್ವಲ್ಪ ಆವಾಗಿನಿಂದ ಜನಪದ ಕಲೆಗಳು, ಜನಪದ ಸಾಹಿತ್ಯ ಇದರ ಬಗ್ಗೆ ಜನಗಳ ಆಸಕ್ತಿಯನ್ನು ಕೂಡ ಸ್ವಲ್ಪ ಬಂತು. ವಿಶ್ವವಿದ್ಯಾಲಯದಲ್ಲಿ ಜವರೇಗೌಡರು ಮೈಸೂರಿನಲ್ಲಿ ಜಾನಪದ ವಿಭಾಗ ಕನ್ನಡ ಅಧ್ಯಯನ ಸಂಸ್ಥೆ, ಅದನ್ನು ನೋಡಿ ಇನ್ನೂ ಕರ್ನಾಟಕ ಯೂನಿವರ್ಸಿಟಿಯವರು ಗುಲ್ಬರ್ಗ ವಿಶ್ವವಿದ್ಯಾಲಯ ಆರಂಭ ಮಾಡಿ. ಆದರೆ ಆ ಆ ಜಾನಪದ ವಿಭಾಗಗಳು ಮೊದಲಿನಾಗಿ ಈಗ ಅಷ್ಟು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇಲ್ಲ. ಹೀಗಾಗಿ ಅಂತೂ ಒಟ್ಟಾರೆ ಜಾನಪದ ಅಧ್ಯಯನದ ಬಗ್ಗೆ ಆಸಕ್ತಿ ಉಂಟಾಗಿ ಅನೇಕ ವಿದ್ಯಾರ್ಥಿಗಳು ಕೂಡ ಆ ಕಡೆಯ ಆ ಜಾನಪದವನ್ನು ವಿಷಯವಾಗಿ ತೆಗೆದುಕೊಂಡು ಆರಂಭ ಮಾಡಿದರು. ಆದರೆ ಜಾನಪದ ವಿಷಯವನ್ನು ಇಟ್ಟುಕೊಂಡು ಸ್ನಾತಕೋತ್ತರ ಪದವಿ ಪಡೆದಂಥ ವಿದ್ಯಾರ್ಥಿಗಳಿಗೆ ಅಥವಾ ಅಂಥವರಿಗೆ ಯಾವುದೇ ಉದ್ಯೋಗದ ಭರವಸೆ ಇಲ್ಲ. ಹೀಗಾಗಿ ಅವರು ಕ್ರಮೇಣ ಆಸಕ್ತಿ ಕಳ್ಕೊಂಡು ಉಳಿದ ಪದವೀಧರರಾಗಿ ಜಾನಪದ ಒಂದು ಸ್ನಾತಕೋತ್ತರ ಪದವೀಧರರನ್ನು ಪರಿಗಣಿಸುವಂಥ ಕೆಲಸ ನಡೀಬೇಕು ಅನ್ನೋದು. ಹಾಗೆ ಮತ್ತು ಜಾನಪದದಲ್ಲಿ ಪದವೀಧರರಾದವರಿಗೆ ಅಥವಾ ಜಾನಪದ ಅಧ್ಯಯನ ಮಾಡಿದವರಿಗೆ ಉದ್ಯೋಗಾವಕಾಶದ ಭರವಸೆ ಕೊಡಲಿಕ್ಕೂ ಸರ್ಕಾರದಲ್ಲಿ ಅವಕಾಶ ಇದೆ ಅಂತ ನಾನು ತಿಳಿದಿದ್ದೆ. ಅದು ಹೇಗೆ ಅಂದರೆ, ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳು ಅಂತ ನೇಮಕ ಮಾಡ್ತಾರೆ. ಗ್ರಾಮೀಣ ಬದುಕನ್ನೇ ಅಧ್ಯಯನ ಮಾಡಿದಂಥ ಈ ಯುವಕರನ್ನು ಆ ಆ ಹುದ್ದೆಗಳಿಗೆ ನೇಮಕ ಮಾಡಬೇಕು. ಅದನ್ನು ಆ ಅರ್ಹತೆಗೆ ಅದನ್ನು ಗೊತ್ತು ಮಾಡಿಬಿಟ್ರೆ ಅವರಿಗೆ ಅವಕಾಶ ಆಗ್ತದೆ. ಆಗ ಸಹಜವಾಗಿ ಮತ್ತಷ್ಟು ಜನ ಆ ಜಾನಪದ ಅಧ್ಯಯನಕ್ಕೆ ಆರಂಭ ಮಾಡ್ತಾರೆ ಮತ್ತು ಒಲವು ತೋರಿಸ್ತಾರೆ. ಇಂಥ ಕೆಲಸಗಳೆಲ್ಲ ಆಗಬೇಕಾದಂಥ ಅಗತ್ಯ ಇದೆ.
ನೀವು
ಈ ದೃಷ್ಟಿಯಿಂದ ಜನಪದದ ಏನು ಉಳಿಸ್ಕೊಳ್ಬೇಕು, ಬೆಳೆಸಬೇಕು ಅಂತನ್ನುವಂಥ
ನೀವು ಅದಾದ್ಮೇಲೆ ಶರಣ ಸಾಹಿತ್ಯ ಪರಿಷತ್ತಿನ ಕೂಡ ಇದ್ದ ತೊಡಸ್ಕೊಂಡಿದ್ದವರು. ಇವತ್ತು ನಾವು ಆಗೇನು ಹನ್ನೆರಡನೇ ಶತಮಾನದಲ್ಲಿ ಒಂದು ಕ್ರಾಂತಿ ಆಯಿತು, ಶರಣರ ಕ್ರಾಂತಿ ಆಯಿತು. ಅದು ಬತ್ತು ಕ್ರಮೇಣ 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 ಅದು ಆ ಕ್ರಾಂತಿನ ಉಳಿಸ್ಕೊಳಕ್ ಆಗ್ಲಿಲ್ವ ನಮ್ಮ ನಾಡು ಮತ್ತೆ ಅಥವಾ ನಮ್ಮ ಇವತ್ತಿನ ಇವತ್ತಿನ ಎಷ್ಟೊಂದು ಸಂಘರ್ಷಗಳಿದಾವೆ, ಜಾತಿ ಸಂಘರ್ಷಗಳಾಗಲಿ, ಧರ್ಮ ಧರ್ಮದ ಮಧ್ಯೆ ಸಂಘರ್ಷಗಳು ಬೆಳೀತಾ ಇದ್ದಾವೆ. ಇವತ್ತು ನಾವು ಮತ್ತೆ ಶರಣ ಕ್ರಾಂತಿನ ರಿವಿಸಿಟ್ ಮಾಡಿ ಅಲ್ಲಿ ಪರಿಹಾರ ಕಂಡ್ಕೊಬೋದು ಸರ್?
ನಮಗೆಲ್ಲ ಗೊತ್ತಿರೋ ಹಾಗೆ ಹನ್ನೆರಡನೇ ಶತಮಾನದಲ್ಲಿ ನಡೆದಂತಹ ಕ್ರಾಂತಿಯ ಮುಖ್ಯ ಉದ್ದೇಶವೇ ಒಂದು ಅರ್ಥಹೀನವಾದಂತಹ ಧಾರ್ಮಿಕ ಪದ್ಧತಿಗಳನ್ನು, ಆಚರಣೆಗಳನ್ನು ವಿರೋಧ ಮಾಡಲಿಕ್ಕೆ, ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಮಾನವ ಸಮಾನತೆ ಮತ್ತು ಮಾನವ ಘನತೆ ಇದನ್ನು ರಕ್ಷಣೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಶರಣರು ರಚನೆ ಮಾಡಿರುವಂಥ ವಚನ ಸಾಹಿತ್ಯ ನೋಡಿದರೆ ಅದು ಸ್ಪಷ್ಟ ಗೊತ್ತಾಗ್ತದೆ. ಆದರೆ ನಾವು ಕಂಡಾಗ ಶ ಶತಶತಮಾನಗಳಿಂದ ಆಗಿರುವಂತಹದ್ದಂದರೆ ಎಲ್ಲ ಸಂದರ್ಭದಲ್ಲೂ ಕೂಡ ಈ ಸನಾತನ ಸಂಪ್ರದಾಯ ಅನ್ನೋದು ಹೇಗೋ ಅದು ಗೆಲ್ತಾನೆ ಬಂದಿದೆ ಅಂತ ಅನ್ನಿಸ್ತದೆ. ಆದರೆ ವೈಚಾರಿಕ ಪ್ರಜ್ಞೆ, ಈ ಬಗ್ಗೆ ವೈಚಾರಿಕ ಪ್ರಜ್ಞೆ ಬೆಳಿಬೇಕಾಯಿತು. ಆ ಕೆಲಸ ಇತ್ತೀಚೆಗೆ ನಡೆಯುವುದು ಆಶಾದಾಯಕವಾಗಿದೆ ಅಂತ ನನಗನಿಸ್ತದೆ. ಆದರೆ ಶರಣರು ಅದಕ್ಕೆ ಬೇಕಾದಂತಹ ಆಧಾರವನ್ನು ಒದಗಿಸಿದ್ದಾರೆ. ಆ ದೃಷ್ಟಿಯಿಂದ ಆ ಬಸವಣ್ಣವರ ಅಥವಾ ಆ ಬಸವಾದ ಶರಣರ ವಿಚಾರಧಾರೆ ಆವತ್ತಿಗಿಂತ ಇವತ್ತು ಹೆಚ್ಚು ಅಗತ್ಯ ಅಂತ. ಯಾಕೆಂದರೆ ಬಸವಣ್ಣವರು ಅಥವಾ ಶರಣರು ಯಾವ ಯಾವ ಮೂಢ ಪದ್ಧತಿಯ ಅಂಧಶ್ರದ್ಧೆಗಳ ವಿರುದ್ಧ ಹೋರಾಟ ಮಾಡಿದರೋ ಅವೆಲ್ಲವೂ ಅಲ್ಲಿ ಮತ್ತೆ ಮೊದಲಿಗಿಂತ ಹೆಚ್ಚು ವಿರೂಪ ತಾಳಿ ಈಗ ಕಾಣ್ತಾ ಇದೆ. ಅದು ಧರ್ಮದ ಹೆಸರಿನಲ್ಲಿ ಅವೆಲ್ಲ ನಡೀತವೆ. ಅದನ್ನು ವಿರೋಧ ಮಾಡುವಂತಹ ಒಂದು ಪ್ರತಿಭಟನಾ ದನಿ ಈಗ ಹೆಚ್ಚಾಗಿ ಕೇಳಿ ಬರಬೇಕಾದ ಅಗತ್ಯ ಇದೆ. ಮತ್ತು ಅದಕ್ಕೆ ನಾವು ಅದಕ್ಕೆ ಆ ದನಿಗಿನ ಬೇಕಾದಂಥ ಇದನ್ನು ಶಕ್ತಿ ಕೊಡೋದಂದರೆ ವಚನ ಸಾಹಿತ್ಯ ಅಂತ ನಾನು ತಿಳ್ಕೊಂಡು, ಈ ದೃಷ್ಟಿಯಿಂದ ನಾನು ಶರಣ ಸಾಹಿತ್ಯ ಪರಿಷತ್ನಲ್ಲಿ ಸುಮಾರು ಒಂದು ಇಪ್ಪತ್ತು ವರ್ಷಗಳಿಗಿಂತ ಹೆಚ್ಚಾಗಿ ಅಧ್ಯಕ್ಷ ಕೆಲಸ ಮಾಡಿ ಅನೇಕ ಗ್ರಂಥಗಳನ್ನು ತಂದು ಶರಣ ಕ್ಷೇತ್ರಗಳಲ್ಲೆಲ್ಲ ಸಾಕ್ಷಿ ಚಿತ್ರ ಮಾಡಿ ಅದು ಗ್ರಂಥ ದೊಡ್ಡ ಗ್ರಂಥವನ್ನು ತಂದಿದ್ದೇವೆ. ಹೀಗಾಗಿ ಮತ್ತು ನಾನು ಜಿಲ್ಲೆ, ತಾಲೂಕು ಮತ್ತು ನಾಡು, ಹೊರನಾಡಿನಲ್ಲೂ ಕೂಡ ಶರಣ ಸಾಹಿತ್ಯ ಪರಿಷತ್ತಿನ ಶಾಖೆಗಳನ್ನು ಆರಂಭ ಮಾಡಲಿಕ್ಕೆ ಅವಕಾಶ ಆಗಿದೆ. ಒಂದಷ್ಟು ನನ್ನ ಶಕ್ತಿಗೆ ಸಾಧ್ಯವಿದ್ದಷ್ಟು ನಾನು ಮಾಡಿದ್ದೇನೆ. ಆದರೆ ಇತ್ತೀಚೆಗೆ ವಯಸ್ಸಾಗಿಬಿಡ್ತು, ಏನು ಮಾಡೋ ಶಕ್ತಿ ಇಲ್ಲ. ಆದರೂ ಹಿಂದಿನ ನೆನಪು ಮಾಡೋದು ಇದು ಉಳಿದಿಲ್ಲ ನನಗೆ, ಮುಂದಿಂದೇನು ಕಲ್ಪನೆ ಇಲ್ಲ, ಇವತ್ತಿಂದಷ್ಟೇ ಬದುಕಾಗಿ.
ನಿಮಗೆ ಕನ್ನಡ ಸಾಹಿತ್ಯದಲ್ಲಿ ಜಾಸ್ತಿ ಪ್ರಭಾವ ಬೀರಿದ ಸಾಹಿತಿಗಳು ಸಾಹಿತಿ ಯಾರು ಸರ್? ನಿಮಗೆ ನೀವು ಜಾಸ್ತಿ ಓದ್ತಾ ಇದ್ದು, ಅವ್ರ ಜೊತೆ ಒಡನಾಡಿದ್ದು, ಆ ಥರದ ನೆನಪುಗಳು?
ಕನ್ನಡ ಸಾಹಿತ್ಯದಲ್ಲಿ ಹೊಸ ಪ್ರಜ್ಞೆ ಬೆಳೆಸಲಿಕ್ಕೆ ಪ್ರೇರಣೆ ನೀಡಿದಂಥವ್ರು ಅಂತಂದರೆ ನನಗೆ ಅನಂತಮೂರ್ತಿಯವರು, ಲಂಕೇಶ್ ಅವರು, ಮತ್ತು ನಮ್ಮ ಬರಗೂರು ರಾಮಚಂದ್ರಪ್ಪನವರು, ಕಲಬುರ್ಗಿಯವರು, ಇಂಥವರೆಲ್ಲ ಹೊಸ ದೃಷ್ಟಿಕೋನವನ್ನು ಇಟ್ಟುಕೊಂಡು ಬರೆದಂಥವರು ಮತ್ತು ಸಹಸ್ರಾರು ಜನ ಯುವಕರಿಗೆ ಪ್ರೇರಣೆ ನೀಡಿದಂಥವ್ರು. ಅಂತಹ ವೈಚಾರಿಕ ಸಾಹಿತ್ಯ ತುಂಬ ಅಗತ್ಯ ಇದೆ. ಅದನ್ನು ಅಂಥವರು ಈಗಿದ್ದಾರೆ. ಈಗಲೂ ಕೂಡ ಇತ್ತೀಚಿನ ಕೆಲವು ಯುವ ಬರಹಗಾರರು, ನಾನೆಲ್ಲರ ಹೆಸರು ನೆನಪಾಗೋದಿಲ್ಲ, ಬರಹಗಾರರು ತುಂಬ ಒಳ್ಳೆಯ ಇದನ್ನು ಬರೀತಾ ಇದ್ದಾರೆ. ಭಾಳ ಸಂತೋಷ ಆಗ್ತದೆ.
ಈಗ ರಾಜ ಮಹಾರಾಜರ ಕಾಲ ದೇವರ ಕುರಿತು ಬರೆಯುವಂಥ ಕಾಲ ಅಲ್ಲ, ಜನರ ಬದುಕನ್ನು ಕುರಿತು ಬರೆಯುವಂಥವ್ರು ಬೇಕಾಗಿದೆ. ಅದರ ಬಗ್ಗೆ ಚರ್ಚೆ ಚಿಂತನೆ ಮಾಡೋರು ಬೇಕಾಗಿದೆ. ಅದು ಒಳ್ಳೆಯ ವಿಮರ್ಶಾ ಸಾಹಿತ್ಯ ವಿಮರ್ಶೆಗೂ ಕೂಡ ಅವರೆಲ್ಲ ನಿಜವಾಗೂ ಮೇಲ್ಪಂಕ್ತಿ ಅಂತ ಹೇಳ್ಬೋದು.
ಸರ್, ನೀವು ಇತ್ತೀಚೆಗೆ ಆ, ಅಂದ್ರೆ ಈ ತೊಂಬತ್ತ ಎರಡನೇ ವಯಸ್ಸಲ್ಲಿ ಕೂಡ ಹಿಸ್ಟಾರಿಯನ್ ಆದ ಉಪಿಂದರ್ ಸಿಂಗ್ ಅವರ ವೈಲೆನ್ಸ್ ಇನ್ ಏನ್ಷಿಯಂಟ್ ಇಂಡಿಯಾ ಪುಸ್ತಕನ ಅನುವಾದ ಮಾಡಿದ್ದಾರೆ, ಪ್ರಾಚೀನ ಭಾರತದಲ್ಲಿ ರಾಜಕೀಯ ಹಿಂಸಾಚಾರ ಅಂತ.
ಹಾಂ,
ಏನ್ ಸರ್ ಇದಕ್ಕೆ ಇದನ್ನ ಅನುವಾದ ಮಾಡಕ್ಕೆ ನಿಮ್ಗೆ ಯಾವ ತರ ಆ, ಇದು ಬಂತು ಮತ್ತೆ ಇದ್ರ ಪುಸ್ತಕದ ಬಗ್ಗೆ ಸ್ವಲ್ಪ ನೀವು ದಯವಿಟ್ಟು ತಿಳಿಸಿ.
ಅದು ನಾನು ನಾನು ಯಾವುದೋ ಸಂದರ್ಭದಲ್ಲಿ ಪ್ರಯಾಣ ಮಾಡುವಾಗ ಹೈದರಾಬಾದ್ ವಿಮಾನ ನಿಲ್ದಾಣದಲ್ಲಿ ಆ ಹೊರಡೋ ವಿಮಾನ ನಾಲ್ಕು ಗಂಟೆ ತಡ ಆಯಿತು. ಆಗ ಸುಮ್ಮನೆ ಹೀಗೆ ಅಡ್ಡಾಡುವಾಗ ಬುಕ್ ಸ್ಟಾಲ್ನಲ್ಲಿ ಇದನ್ನು ನೋಡಿದೆ. ಅದು political violence in ancient India ಅಂತ ಇತ್ತು. ಏನೋ ನನಗೆ ಸಹಜವಾದ ಕುತೂಹಲ. ಅದು ಉಪೇಂದ್ರ ಸಿಂಗ್ ಅಂತ, ಈಗ ನಮ್ಮ ಮನಮೋಹನ್ ಸಿಂಗ್ ಅವರ ಮಗಳು, ಅವರು ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಲ್ಲಿದ್ದರು, ಈಗೆಲ್ಲ ಬೇರೆ ಯೂನಿವರ್ಸಿಟಿ.
ಮಗಳು.
ಅದು ನೋಡಿ ತಂದೆ. ಆಗ ಅದಾದ ತಂದೆ ಇಟ್ಟಿದ್ದೆ ನಾನು, ಓದಿರಲಿಲ್ಲ. ಆಮೇಲೆ ಕೋವಿಡ್ ಇದು ಬಂತು, ಮತ್ತೆ ಎಲ್ಲೂ ಹೊರಗಡೆ ಹೋಗಿಲ್ಲ. ಸುಮ್ಮನೆ ಆವಾಗ ತೆಗೆದು ನೋಡಿ. ನಾನು ವಾಸ್ತವವಾಗಿ ಹೇಳೋದಾದರೆ ಇದನ್ನು ಪೂರ್ಣ ಓದಿ ಭಾಷಾಂತರ ಮಾಡಲಿಲ್ಲ, ನಾನು ಭಾಷಾಂತರ ಮಾಡ್ತಾನೆ ಓದಿದೆ ಅಂತ ಹೇಳ್ಬೋದು. ಅಷ್ಟು ಅಷ್ಟೊಂದು ಸಾಮಗ್ರಿಯನ್ನು ಕೊಟ್ಟಿದ್ದಾರೆ ನಮ್ಮ ಇತಿಹಾಸದಲ್ಲಿ. ಎಂತೆಂಥ ಈಗ ಧರ್ಮ, ಅಹಿಂಸೆ ಹಾಗೆಲ್ಲ ಅವೆಲ್ಲ ಬರೀ ಈ ಘೋಷಣೆಗಳಿದೆ, ಆದರೆ ಹಿಂದೆ ಏನೇನು ನಡೆದಿದೆ ಅಂತ ಅನ್ನೋದನ್ನು ಹೇಳಿದ್ದಾರೆ. ಇವತ್ತು ಕೂಡ ಆ ಧರ್ಮದ ಹೆಸರಿನಲ್ಲಿ ಮತ್ತೆ ಅದನ್ನೇ ಪ್ರತಿಪಾದಿಸುವಂತಹ ಒಂದು ಲಕ್ಷಣ ಕಾಣ್ತಾ ಇದೆ. ಅದಕ್ಕಿದು ಒಳ್ಳೆಯ ಒಂದು ಉತ್ತರವನ್ನು ಕಾಣಿದೆ. ಸುಮಾರು ಅವರು ಎಷ್ಟು ಗ್ರಂಥಗಳು ಅವರು ರೆಫರ್ ಮಾಡಿರೋ ಗ್ರಂಥಗಳ ಸಂಖ್ಯೆಯೇ ಎಷ್ಟೋ ಇದೆ, ಒಂದು ನೂರೈವತ್ತು ಪುಟಗಳಷ್ಟೋ ಪಟ್ಟಿ ಅದನ್ನು ನಾನು ಹಾಗೆ ಕೊಟ್ಟಿದ್ದೇನೆ. ಅದರಿಂದ ಇದೊಂದು ಮಹತ್ ಮಹತ್ವದ ಗ್ರಂಥ ಅಂತ ನನಗನ್ನಿಸ್ತದೆ. ಬಹುಶಃ ಇದು ದೆಹಲಿಯಲ್ಲಿ ಅದರ ಇಂಗ್ಲೀಷ್ ಆವೃತ್ತಿ ಬಿಡುಗಡೆಯಾದಾಗ ಇದರ ವಿರೋಧ ಪ್ರತಿಭಟನೆ ಮಾಡಿ ಮಾಡಿದ್ದಾರೆ ಆ ಕೆಲವು ಶಕ್ತಿಗಳು. ಆದರೆ ಈ ವಿಷಯ ದೃಷ್ಟಿಯಿಂದ ಇವತ್ತು ತುಂಬ ಬಹಳ ಒಳ್ಳೆಯ ಆಕರ ಗ್ರಂಥ ಅಂತ ನನಗನ್ನಿಸ್ತದೆ. ಆದ್ದರಿಂದ ನಾನೇನು ಇದು ಪ್ರಕಟ ಆಗಬೇಕು ಅಂತೇನು ಮಾಡಿದೆ, ಸುಮ್ಮನೆ ನನ್ನ ಕಾಲ ಕಳಿಬೇಕಂತ. ಆದರೆ ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ವೀರಣ್ಣವರು ಮತ್ತು ಪೂರ್ಣಿಮಾ ಅವರದ್ದು ಮನೆಗೆ ಬಂದಿದ್ದೆ ನೋಡಿದಾಗ ಇದನ್ನು ನಾವು ಪ್ರಕಟಿಸ್ತೀವಿ. ಸಂತೋಷ. ನಾನು ನಾನು ಬರೆದಿದ್ದೀನಿ, ನನ್ನ ಪ್ರಕಟ ಮಾಡಬೇಕು ಅನ್ನೋ ಆಸೆ ಯಾವುದೂ ಅಂತ ಆಸೆ ಇಲ್ಲ.
ಅಂತ ಬರೆದೆ. ಹಾಗೆಯೇ ಟೆರರಿಸಮ್ ಬಗ್ಗೆ ಒಬ್ಬರು ಬಾರ್ಡರ್ ಸೆಕ್ಯೂರಿಟಿ ಇದರಲ್ಲಿ ನಿರ್ದೇಶಕರ ಹೆಸರು ಮರ್ತುಬಿಟ್ಟೆ, ರಣಜಿತ್ ಸಿಂಗ್ ಅಂತ ಅವರು ಬರೆದಿರೋದು ಭಯೋತ್ಪಾದನೆ ಬಗ್ಗೆ, ಅದು ಒಂದು ಬಂತು. ಅದನ್ನು ಸುಮ್ಮನೆ ನಾನು ಮಾಡಿದೆ, ಅದು ಅವರೇ ಮಾಡಿದ್ದಾರೆ ಕರ್ನಾಟಕ ಸಾಹಿತ್ಯ ಪರಿಷತ್ನಲ್ಲಿ. ಹೀಗೆ ಬಿಡುವಿನ ಕಾಲ ವ್ಯರ್ಥ ಮಾಡಬಾರ್ದು. ಈಗ ಬೇರೆ ಏನು ದೈಹಿಕವಾಗಿ ಕೆಲಸ ಮಾಡುವಂಥ ಶಕ್ತಿ ಇಲ್ಲ, ಮನೆ ಅಂತ ಇವೆರಡು ಮಾಡಿದ್ದೆ.
ಅದೇ ಸರ್, ಕೊನೆಗೊಂದು ಪ್ರಶ್ನೆ ಸರ್. ಈಗ ಪ್ರಾಚೀನ ಭಾರ ಪ್ರಾಚೀನ ಭಾರತದಲ್ಲಿ ರಾಜಕೀಯ ರಾಜಕೀಯ ಹಿಂಸಾಚಾರದ ಬಗ್ಗೆನೂ ಪುಸ್ತಕ ಮಾಡಿದ್ದೀರಾ. ಈ ಪ್ರಚಲಿತದಲ್ಲೂ ಸಾಕಷ್ಟು ಹಿಂಸಾಚಾರದ ಘಟನೆಗಳನ್ನ ನಾವು ಕಾಣ್ತಾ ಇದ್ದೀವಿ. ನಮ್ಮ ಕನ್ನಡ ಸಾಹಿತ್ಯವಾಗಲಿ ಅಥವಾ ಕನ್ನಡ ಸಾಹಿತ್ಯ ಪರಿಷತ್ ಆಗಲಿ ಅಥವಾ ಕನ್ನಡ ನಾಡಾಗಲಿ, ಕನ್ನಡ ನಾಡು ಕಟ್ಕೊಂಡಿರೋ ವಿವೇಕ ಆಗಲಿ, ಇದಕ್ಕೇನಾದ್ರೂ ಪರಿಹಾರ ಕಂಡ್ಕೊಬೋದಾ? ಅದಕ್ಕೆ ಏನು ಏನು ಮಾಡಬಹುದು ನಾಗರಿಕರಾಗಿ ಅಥವಾ ನಾವು?
ಇಲ್ಲ, ವಾಸ್ತವವಾಗಿ ಏನು ಆಗ್ತಾ ಇದೆ, ಯಾವುದು ಜನವಿರೋಧಿಯಾದಂಥದ್ದು, ಮನುಷ್ಯ ವಿರೋಧಿಯಾದಂಥದ್ದು ಅಂಥವು ಏನಿದ್ದರೂ ಅದನ್ನು ವಿರೋಧ ಮಾ ವಿರೋಧಿಸಬೇಕು ಅನ್ನುವಂಥ ಪ್ರಜ್ಞೆಯನ್ನು ಸಾಮೂಹಿಕವಾಗಿ ಬೆಳೆಸಬೇಕು. ಸಾಮೂಹಿಕ ಪ್ರಜ್ಞೆಯಿಂದ ಮಾತ್ರ ಬದಲಾವಣೆ ಸಾಧ್ಯ. ಅಲ್ಲದೇ ಇದ್ದರೆ ನಾವು ಅದರಲ್ಲಿ ಸಿಕ್ಕಿ ನಾವು ಒದ್ದಾಡಬೇಕಾದಂಥ ಪರಿಸ್ಥಿತಿ ಉಂಟಾಗ್ತದೆ. ಇದಕ್ಕೆ ಜನಜಾಗೃತಿಯೇ ಬಹಳ ದೊಡ್ಡ ಕೆಲಸ. ಈ ಜನಜಾಗೃತಿ ಆಗಬೇಕಾದ್ರೆ ಇದು ಹೆಚ್ಚು ಹೆಚ್ಚು ಇಂಥ ಸಾಹಿತ್ಯ ಗೋಷ್ಠಿಗಳು, ಚಿಂತನೆ ಗೋಷ್ಠಿಗಳು, ಚರ್ಚೆಗಳು ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಆಗಬೇಕು ಬೇರೆ ಬೇರೆ ಹಂತದಲ್ಲಿ. ಜನಜಾಗೃತಿ ಆದರೆ ಅದರ ಮುಂದೆ ಯಾವ ಶಕ್ತಿಯು ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ.
ಇಷ್ಟೊತ್ತು ನಮ್ಮ ಜೊತೆ ಮಾತಾಡೋಕ್ಕೆ ಧನ್ಯವಾದಗಳು.